ಹೋಗ್ತೀನಿ ಅಂದೆ, ಯಾಕೋಕ್ ಇಷ್ಟ ಇಲ್ಲ.
ಹಾಂ, ಯಾಕ ಯಾಕೆ ಇಷ್ಟ?
ಹ್ಮ್.
ತ್ರಿಶೂಲ ಕೊಟ್ಟು ಹತ್ತು ನಿಮಿಷ ಆದಮೇಲೆ ಫುಲ್ಲು ರೈಸ್ ಆಗ್ಬಿಡ್ತು.
ಹಾಂ, ಈ ತ್ರಿಶೂಲ ಕೊಟ್ಟ ಮೇಲೇ ಇದು ಬಂದಿರೋದು.
ಆಚೆ ಬಂದಿದ್ದು ತ್ರಿಶೂಲ ಕೈ ಕೊಟ್ಟು ಪೂಜೆ ಕೊಡಿಸಿದ ಮೇಲೆ ಆಚೆ ಅದು ಕಾಣಿಸ್ಕೊಂಡಿದ್ದು.
ನೀನ್ ಯಾಕೆ ಬಂದೆ ನನ್ನ ಮಗಳ ಮೇಲೆ? ನಿನ್ ಮಗಳಿಗೆ ನಾನು ಸತ್ತೋಗ್ಬಿಟ್ಟು ನಿನ್ ಮಗಳಿಗೆ ಇತ್ತ ಹಿಂಸೆ ಕೊಟ್ರೆ ನಿನ್ಗೇನೆ ಅನ್ಸಲ್ಲ?
ಓಕೆ, ಎಷ್ಟು ವರ್ಷ ಆಗಿತ್ತಾ ಹುಡುಗಿ ತೀರೋಗಿ?
ಆ ಹುಡುಗಿ ಅದೇ ಒಂದು ಆರು ಏಳು ವರ್ಷ ಆಗದೆ ಸರ್.
ತೀರೋಗಿದ ತಕ್ಷಣ ಇನ್ಸ್ಟೆಂಟ್ ಆಗೇ ನಿಮ್ಮ ಹುಡುಗಿ ಮೇಲೆ ಇದಾಗ್ಬಿಟ್ಟಿದೆ ಅದು.
ಹಾಂ, ಇದಾಗ್ಬಿಟ್ಟಿರೋದು.
ಹಾಂ
ಸುಜಾತನ್ ಕರ್ಕೊಂಡು ಹೋಗ್ತೀನಿ.
ಯಾಕ ಗಂಡ್ ನಿನ್ ಗಂಡ ಗಂಟು ತಿಂದ್ಲ, ನಿಮ್ಮ ಅಪ್ಪನ ಗಂಟು ತಿಂದಾಳ ಸುಜಾತ?
ಯಾರ್ ಗಂಟು ತಿಂದಿಲ್ಲ,
ತಿಂದಿದ್ಮೇಲೆ ಏನಕ್ಕೆ ಬಂದೆ ಬಸ್ರಿ.
ಸರಿಯಾಗೆ
ಸುಳ್ಳು ಹೇಳ್ತೀರಲ್ಲ, ಕರ್ಕೊಂಡ್ ಬಂದಿದ್ದೀನಿ ಅಂತ.
ಯಾಕೆ ಕರ್ಕೊಂಬಂದಿಲ್ಲ?
ಸ್ನೇಹಿತರೆ, ತ್ರಿಶೂಲ ಪವಾಡ. ಈ ತ್ರಿಶೂಲ ಇಷ್ಟ ಇರೋದು, ಬಟ್ ಆದರೆ ಇದ್ರ ಶಕ್ತಿ ಅಪಾರ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ Bengaluru ಇನ Hoskoteಯ Bhaktarahalliಲಿರ್ತಕ್ಕಂಥ Kalikadevi ದೇವಸ್ಥಾನಕ್ಕೆ. ಈ Kalikadevi ದೇವಸ್ಥಾನದಲ್ಲಿ ತ್ರಿಶೂಲ ಪವಾಡ ನಡೆಯುತ್ತೆ. ಬಹಳ ವಿಶೇಷವಾಗಿರೋದು. ನಿಮಗೆ ಕರ್ನಾಟಕ ಅಲ್ಲ, ಇಡೀ ಭಾರತದಲ್ಲಿ ಎಲ್ಲಿ ಹುಡುಕಿದ್ರು ಈ ತ್ರಿಶೂಲ ಪವಾಡ ಎಲ್ಲೂ ಸಿಕ್ಕೋದಿಲ್ಲ. ಇದಕ್ಕೆ ಇದ್ರದೇ ಅಂತ ಒಂದು ಶಕ್ತಿ ಇದೆ, ಒಂದು ಚೈತನ್ಯ ಇದೆ. ನಿಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸೋ ಒಂದು ಶಕ್ತಿ ಅಂತೂ ಇಟ್ಕೊಂಡಿದೆ ಈ ತ್ರಿಶೂಲ, Kalikadevi ತ್ರಿಶೂಲ. ಅದನ್ನ ಬಗೆಹರಿಸ್ಕೊಡೋರು ನನ್ನ ಪಕ್ಕದಲ್ಲಿದ್ದಾರೆ ಗುರುಗಳ ಅಂತ ರವಿಕುಮಾರ್ ಅವರು. ಒಂದು ವಿಶೇಷವಾದಂಥ ಅನುಭವ ಕೂಡ ಮಾಡಿಸ್ತೀನಿ ಇವತ್ತು. ಇಷ್ಟೆಲ್ಲ ಹೇಳ್ತಾ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker.
ಹ್ಮ್ ಹ್ಮ್
ಏನು ಕರ್ಕೊಂಡು ಹೋಗ್ತೀಯ? ಹೌದು, ಹಾಂ, ಕರೆಕ್ಟ್ ಹೇಳ್ಬೇಕು ಇವಾಗ.
ಐದಾರು ವರ್ಷ ಇದೆ ತಿಂದಿನಿ.
ಐದಾರು ವರ್ಷಕ್ಕೆ ಇದೆಯಾ?
ಹ್ಮ್ ಹೇಳ್ಕೊಂಡು ಹೋಗಕ್ಕ.
ಏನ್ಕ ಎಳ್ಕೊಳೋದಾ?
ಹ್ಮ್ ಆಗಿಲ್ಲ, ಮನೆ ದೇವ್ರ ಅಡ್ಡ ಬರ್ತೈತೆ.
ಯಾಕ? ಹಾಂ, ಇವಾಗ ಎಳ್ಕೊಂಡು ಹೋಗ್ತೀಯ ಮತ್ತೆ?
ಹ್ಮ್ ಹ್ಮ್ ಹೇಳ್ಕೊಂಡು ಹೋಗ್ತೀನಿ
ಹಾಂ, ಎಳ್ಕೊಂಡು ಹೋಗ್ತೀಯಾ? ಇವಾಗ ಎಲ್ಲಿಗೆ ಬಂದಿರೋ ಗೊತ್ತಾ ನೀನು? ಯಾರ ಜಾಗದಾಗ ಇರೋದ?
ಗೊತ್ತು.
ಯಾರ ಜಾಗದಾಗ?
ಹ್ಮ್ ಹ್ಮ್ ಹ್ಮ್
ಹಾಂ, ಯಾರ ಜಾಗದಾಗ ಇರೋದ? ಹಾಂ, ಯಾರ ಜಾಗದಾಗ ಇರೋದ? ಚಿತ್ರ, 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 ಹೇಳು ಬೋ, ಇಲ್ಲೋಳು. ಯಾರ ಜಾಗದಾಗ ಇರೋದು ಗೊತ್ತಾನೆ?
ಹ್ಮ್ ಗೊತ್ತು.
ಹಾಂ, ಯಾರ ಜಾಗದಾಗ ಇರೋದ?
ಅಮ್ಮನ್ ಜಗದಾಗ ಆಗಲ್ಲ, ಮನೆಗೆ ಅಡ್ಡ ಹಾಕ್ದೆ ಇವಳನ್ನ.
ಹಾಂ, ಕರ್ಕೊಂಡು ಹೋಗಕ್ಕಾಗ್ತದೆ ನಿನ್ ಕೈಯಾಗ? ಮತ್ತೆ ಮತ್ತೆ ಹೆಂಗೆ ಹೇಳ್ತೀಯ? ಹಾಂ, ಮತ್ತೆ ಮಶಾಣದ ಯಾಕೆ ಬರಿಲ್ಲ?
ಹ್ಮ್ ಹ್ಮ್
ಹಾಂ, ಮಶಾಣದ ಯಾಕೆ ಬರಿಲ್ಲ?
ಹ್ಮ್
ಏಯ್, ಮನೆಗೆ ಯಾಕ ಮಶಾಣದ ಯಾಕೆ ಬರಿಲ್ಲ? ಹಾಂ, ಕರ್ದೆ ತಾನೆ, ಮಶಾಣದ ಯಾಕೆ ಬರಿಲ್ಲ?
ಅಲ್ಲಿ ಬರಕ್ ಇಷ್ಟ ಆಗಿಲ್ಲ.
ಹಾಂ, ಇಲ್ಲಿಗೆ ಬಂದ್ಯಾ?
ಹ್ಮ್ ಹ್ಮ್ ಇಲ್ಲ ಅವನು.
ಅವನೆಲ್ಲ ಹರೀಶ್ನ? ಹಾಂ, ಕರೆ.
ಹ್ಮ್ ಹ್ಮ್
ಹಾಂ, ಕರೆ. ಹಾಂ, ಕರೆ. ಕರಿತಿ ಇವಾಗ? ಹಾಂ, ಕರಿತೀಯಾ? ಹಾಂ, ಕರೆ.
ಕರಿತೀನಿ. ಹ್ಮ್
ಹಾಂ, ಇವಾಗ ನಿನ್ನ ಮಕ್ಕಳು ನೋಡ್ಬೇಕಂದಲ್ಲ? ಹಾಂ, ಮಾತಾಡು ಸರಿಯಾಗೆ.
ಸುಳ್ಳು ಹೇಳ್ತೀರಲ್ಲ, ಕರ್ಕೊಂಡ್ ಬಂದಿದ್ದೀನಂತ.
ಯಾಕೆ ಕರ್ಕೊಂಬಂದಿಲ್ಲ? ಕಾರ್ಯಗಾರ ಕರ್ಕೊಂಬೋಗು. ಎಲ್ಲ ಮಾರು ಮಕ್ಕಳು ಕರಿ. ಹಾಂ, ನೀನು ಯಾಕೆ ಕರ್ಕೊಂಬಂದಿಲ್ಲ?
ಕರ್ಕೊಂಡ್ ಬಂದಿಲ್ಲ.
ನೀನೆಲ್ಲ ನೋಡಿದೆ ಕರ್ಕೊಂಬರಿಲ್ಲ?
ನನ್ ಕಣ್ಣುಗಳಿಲ್ಲ.
ಹಾಂ, ನಿನ್ನ ಕಣ್ಣಿಲ್ಲವ? ಹಾಂ, ಸರಿಯಾಗಿ ಮಾತಾಡು.
ಹ್ಮ್ ಅವೇ ಕಣ್ಣುಗಳಿರೋದಕ್ಕೆ ಹೇಳ್ತಾ ಇರೋದಲ್ಲ.
ಹಾಂ, ಎಲ್ಲ ನಿನ್ನ ಮಕ್ಳು ಮತ್ತೆ ಇವಾಗ?
ಓಂ ಶಕ್ತಿಗೆ ಹೋಗವ್ರೆ, ಓಂ ಶಕ್ತಿಕ.
ಹಾಂ, ಹೌದಾ?
ಹ್ಮ್ ನನ್ನ ಮಕ್ಕಳಿಬ್ರು.
ಯಾರ್ಯಾರ? ಹಾಂ, ಆಮೇಲೆ ಯಾರ ಜೊತೆಗೆ ಹೋಗಿರೋದ?
ಹ್ಮ್ ನನ್ನ ತಂಗಿ ಜೊತೆಗ.
ಹಾಂ, ನಿಮ್ಮ ತಂಗಿ ಜೊತೆಗೆ ಹೋಗಿಲ್ಲ?
ಹ್ಮ್ ಹ್ಮ್
ಇವಾಗ ಮೊನ್ನೆ ಮಲ್ಲಿಗೆ ಹೂವು ಕೊಟ್ಟರೆ ಹೋಗ್ತೀನಿ ಅಂತಂದೆ. ಹಾಂ ಹಾಂ,
ಹೋಗ್ತೀನಿ ಅಂದೆ, ಇವಾಗ ಹೋಗಕ್ ಇಷ್ಟ ಇಲ್ಲ.
ಯಾಕ ಯಾಕೆ ಇಷ್ಟ ಇಲ್ಲ?
ಹ್ಮ್ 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 ಆರು ವರ್ಷದಿಂದ ಇದ್ಬಿಟ್ಟು ಇವಾಗ ಹೋಗಂದ್ರೆ ಹೋಗ್ಬಿಡ್ತೀನಾ?
ಹಾಂ, ಅಲ್ಲ ಎಷ್ಟು ಯಾಕೆ ಹೋಗಲ್ಲ?
ಹ್ಮ್ ಹ್ಮ್ ದೇವಸ್ಥಾನ ಕರ್ಕೊಂಡು ಹೋದ್ರು, ನಾಗಮ್ಮ ಸ್ವಾಮಿ ದೇವಸ್ಥಾನಕ್ಕ.
ಹಾಂ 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 ಹಾಂ,
ಅಲ್ಲಿ ಹೋಗೋ ಥರನೇ ಹೋದೆ, ಹೋಗಿಲ್ಲ.
ಏ ಆರು ವರ್ಷ ನಿಂಕ ಅವಳ ಮೇಲೆ ಏನಕ್ಕಿದ್ದಿ? ವಯಸ್ಸು ಹುಡುಗಿ ಅಂತ ಗೊತ್ತಿಲ್ಲೇನೆ ನಿಂಕ? ಮಾನ ಮರ್ಯಾದೆ ಆಗಲ್ಲ ನಿಂಕ? ನಾಯಿ ಕನ್ನ ಕೀಳಾಗ್ಬಿಟ್ಟಿದ್ದಿಲ್ಲ ರೇ.
ಇವಾಗ ಏನ್ ಮಾಡ್ಬೇಕಾದ್ರಕ?
ಹ್ಮ್ ಕರ್ಕೊಂಡು ಹೋಗ್ತೀನಿ.
ಆ ಯಾರನ್ನ?
ಹ್ಮ್ ಇವಳನ್ನೇ
ಅವಳನ್ನ ಯಾಕೆ ಕರ್ಕೊಂಡೋಗದ?
ಯಾರ ಅವಳ? ಅವಳ ಹೆಸ್ರೇನೆ?
ಹ್ಮ್ ಸುಜಾತನ್ ಕರ್ಕೊಂಡು ಹೋಗ್ತೀನಿ.
ಯಾಕ ಅವಳ ಗಂಡ ನಿನ್ ಗಂಡ ಗಂಟು ತಿಂದ್ಲ, ನಿಮ್ಮ ಅಪ್ಪನ ಗಂಟು ತಿಂದವಳ ಸುಜಾತ?
ಯಾರ್ ಗಂಟು ತಿಂದಿಲ್ಲ.
ತಿಂದಿದ್ಮೇಲೆ ಏನಕ್ಕೆ ಬಂದೆ ಬಸ್ರಿ? ಏನಕ್ಕೆ ಬಂದೆ ಅವಳ ಮೇಲೆ? ಏನಕ್ಕೆ ಬಂದೆ ಅವಳ ಮೇಲೆ? ಇಲ್ಲ ನಿಮ್ಮ ಅಪ್ಪನ ಗಂಟು ತಿಂದಿದ್ದೆ, ನಿಮ್ಮ ನಿನ್ ಗಂಟು ತಿಂದಿದ್ದೀಯ, ಏನಕ್ಕೆ ಬಂದೆ ಅವಳ ಮೇಲೆ? ವಯಸ್ಸು ಹುಡುಗಿ ಅಂತ ಗೊತ್ತಿಲ್ಲೇನೆ ನಿಂಕ? ಗೊತ್ತಿಲ್ಲ? ಮಾನ ಮರ್ಯಾದೆ ಆಗಲ್ಲ. ನಾಯಿಗಳ ಕಣ ನೀತಿ ಹೇಳ್ತಾ ಇದ್ರೆ ನಿಂಕ ನೀತಿನಿಲ್ಲಾನೆ?
ಮಾತಾಡಿ ಇವಾಗ.
ಕರ್ಕೊಂಡೋಗಕ್ ಬಂದೆ ಅಂತೆ. ಏನ್ ನಿಮ್ಮ ಅಪ್ಪನ ಗಂಟು ತಿಂದವಳೆ, ನಿನ್ ಗಂಡ ಗಂಟು ತಿಂದವಳೆ?
ಕರ್ಕೊಂಡೋಗದ್ರಕ.
ಮೊನ್ನೆ ನಿನ್ನಿಂದ ಅವಳು ಬಚಾವಾಗಿದ್ದು.
ಯಾರ್ ನಿಂಕ?
ಹಾ, ಇಲ್ಲ ಅಂದಿದ್ರ ತೋಟಗೆ ಸಾಯಿಸ್ಬಿಡಿನಿ.
ಲೇ, ಆವತ್ತು ನಾನೇ ನಾನೇ ಕದ್ದು ಕಟ್ಟಾಕಿದ್ದೆ ಅವತ್ತು. ಅಮ್ಮ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ನೀನ್ ಬಿಟ್ಕೊಂಡು ಹಿಂಗ್ ಬರ್ತೀಯ ಅಂತ ಕೂದಲು ಕಟ್ಟಾಕ್ಬಿಟ್ಟು ಅಲ್ಲಿ ಕಳ್ಸಿದ್ದೀನಿ.
ಆವತ್ತೇ ಅವಳ್ಕ ಹೋಗ್ಬಿಟ್ಟಿತ್ತು, ಮರಣ ಆವತ್ತೇ ಅವಳ್ಕಿತ್ತು.
ಆವತ್ತು ನಾನೇ ಕಟ್ಟಾಕಿದ್ದೆ, ಒಪ್ಕೊಂತ ಇದ್ದೀನಿ. ಇಲ್ಲ ಆವತ್ತೆ ನಿನ್ನ ಹೋಗ್ಬಿಡಿ, ಯಾವತ್ತು ತಪ್ಪು ಬೇಡ ಏನು ಬೇಡ ಅಂತ ಬಿಟ್ಬಿಟ್ಟವಳೆ. ಅದಕ್ಕೆ ನಾನು ಅಡ್ಡ
ಅವ್ರ ಅಪ್ಪನು ಬಿಟ್ಟವನ, ಅವ್ರ ಅಮ್ಮನು ಬಿಟ್ಟವನ, ಸುಮ್ನೆ ಕೂತ್ಕೊಳ್ಳಲ್ಲ.
ಲೇ
ಅವಳನ್ನ
ಎಳ್ಕೊಂಡ್ ಹೋಗ್ಬೇಡ ಅಂತ.
ವಾ
ಹಾ, ಎಳ್ಕೊಂಡು ಹೋಗ್ಬೇಕಾಗಿತ್ತು ಇವಳು.
ಏ ಚಿತ್ರ, ಏಯ್, ನಿನ್ ಮಕ್ಕಳನ್ನೆಲ್ಲ ನಾನು ನನ್ನ ಮಕ್ಕಳ ತರ ನೋಡ್ಕೊಂತೀನಲ್ಲ ರೇ, ನಿನ್ಗೇನ್ ಮಾನ ಮರ್ಯಾದೆ? ನಿನ್ ಮೇಲೆ ಒಳ್ಳೆ ಮ- ಮರ್ಯಾದೆ ಇಟ್ಕೊಂಡು ಒ- ಒಳ್ಳೆ ಸ- ಒಂದ್ ಒಳ್ಳೆ ಮರ್ಯಾದೆ ಬದುಕಿದಾಗ ಒಳ್ಳೆ ಅನ್ಸ್ಕೊಂಡೆ, ಯಾಕೆ ಸತ್ತೋದಾಗ ಯಾಕೆ ಹಿಂಗ್ ಉಗಿಸ್ಕೊಂತೀಯ?
ಮಾತಾಡು.
ನೀನ್ ಒಳ್ಳೆಯವಳ ತರ ಇದೆ, ನೀನ್ ಪಕ್ಕಕ್ಕೆ ಹೋಗು.
ಏ, ಜಾಸ್ತಿ ಮಾತಾಡ್ಬೇಡ, ಅಲ್ಲುಗಳು ಉಳ್ಸ್ಬಿಡ್ತೀನಿ. ನೀನ್ ಯಾಕೆ ಬಂದೆ ನನ್ನ ಮಗಳ ಮೇಲೆ? ನಿನ್ ಮಗಳಿಗೆ ನಾನು ಸತ್ತೋಗ್ಬಿಟ್ಟು ನಿನ್ ಮಗಳಿಗೆ ಇತ್ತ ಹಿಂಸೆ ಕೊಟ್ರೆ ನಿನ್ಗೇನೆ ಅನ್ಸಲ್ಲ? ಆ ಕಂಡೋರ್ ಮಕ್ಳು ನಿನ್ಕ ಬೇ ನಿನ್ ಮಕ್ಳು ಅನ್ಸಲ್ಲ? ಇರೋ, ನಾನು ಸತ್ತೋಗ್ಬಿಟ್ಟು ನಿನ್ ಮಗಳ್ಕ ಹಿಂಸೆ ಕೊಡ್ತೀನಿ ಇರೋ. ಬರ್ಲಿ, ಅಲ್ಲಾಗಿ ಸಾಕ್ ಸಾಯಿಸ್ತೀನಿ ಇರೇ.
ಹಂಗ್ ಮಾಡ್ರ.
ಏಯ್, ನನ್ ಮಗಳ್ ಬಿಟ್ಟಾಗ
ಲೇ, ನಿನ್ ಮ- ನಿನ್ ಮಗನ ನೀನ್ ಅದಕ್ಕೆ ಬೇಡ ಅಂತ ಅವ್ಳ ಮಗಳು ಬಿಟ್ಬಿಟ್ಟು ಹೋಗ್ತಾ ಇರು.
ಏ ನಿನ್ ಮಗಳು, ನಿನ್ ಮಕ್ಕಳು ನಿನ್ಗೆ ಎಷ್ಟು ಹೆಚ್ಚ, ನನ್ನ ಮಗಳು ನನ್ಗೆ ಅಷ್ಟೇ ಹೆಚ್ಚು. ಅದಕ್ಕೆ ನನ್ನ ಮಗಳು ಬಿಟ್ಟೋಗ, ನನ್ನ ಮಗಳು ಬಿಟ್ಟೋಗ ನೀನು. ನನ್ನ ಮಗಳಿಗೆ ಇಬ್ರಲ್ಲಿ ವಿಷ ಸಾಯಿಸ್ತೀನಿ. ನನ್ನ ಮಗಳು ನೀನ್ ಇಷ್ಟು ತೊಂದ್ರೆ ಕೊಟ್ಟ ಮೇಲೆ ನಿನ್ ಮಕ್ಕಳು ನಾನು ಸುಮ್ನೆ ಬಿಡಲ್ಲ. ನಿನ್ ಮಕ್ಕಳಿಗೆ ವಿಷಯಕ್ಕೆ ಸಾಯಿಸ್ತೀನಿ. ಏಯ್, ನನ್ನ ಮಗಳು ನೀನ್ ಯಾಕೆ ಬಿಟ್ಟೋಗ್ತಾ ಇಲ್ಲ? ನನ್ನ ಮಗಳು ನೀನ್ ಬಿಟ್ಟೋಗ. ಆ ನೀನ್ ಒಳ್ಳೊಳ್ಳೆ ಅಂತೆ, ಒಳ್ಳೊಳ್ಳೆ ನೀನ್ ಹಿಂಗೇನ ಮಾಡೋದು?
ಎಲ್ಲ ಕಟ್ರಿ. ಎಡಕೈಗಂದು ಎಡಕೈಗಂದು ಬುಡ್ಕಾಕಂತ ಏ ಕಟ್ಟು ಕಟ್ ಮಾಡಿಲ್ಲ.
ಬೆಳ್ಳುಗಳವೆ.
ವರ್ಷ ವರ್ಷ ಅರ್ಶಿನ ಕುಂಕುಮ ಬರ್ತಾನೆ ಇರಿಲ್ಲ. ಅರ್ಶಿನ ಕುಂಕುಮ ಸೀರೆ ಜಟ್ ಕೊಡ್ತೀನಿ ನಮ್ಮ ಮುಕ್ಕನ್ ಮೇಲೆ ಬಂದೈತೆ ಸ್ವಾಮೀಜಿ.
ಇನ್ನು ಅಷ್ಟೇನಾ ಅದು ಆತ್ಮ? ಅದು ಅಷ್ಟೇ,
ಅಷ್ಟೇ ಸರ್, ಅದು ಜೀವನ ಪರ್ಯ ಅದು ಸುಟ್ಟು ಹಾಕೊಂಬ ಮುಕ್ತಿ ಕೊಟ್ಬಿಟ್ಟು ಮುಗಿಸ್ಬಿಟ್ರೆ ಅಷ್ಟೇ.
ಇನ್ನು ಆತ್ಮ ಇಲ್ಲ ಇಲ್ಲಿ ಅದು.
ಇಲ್ಲ ಸರ್, ಅದಿಲ್ಲ, ಏನಿಲ್ಲ, ಅದು ಮುಗ್ದೈತೆ ಅಷ್ಟೇ.
ಹ್ಞೂ ಹ್ಞೂ
ಅದು ನಾವು ಅದೇ ಥರ ಮಾಡೋದು.
ಅನ್ ಇವಾಗ ನೀವು ಅಲ್ಲಿ ಕರ್ಕೊಂಡು ಹೋಗಿದ್ರಿ ಅಲ್ವಾ ಸ್ಮಶಾನಕ್ಕೆ, ಅಲ್ಲಿ ಬರಲಿಲ್ವಾ ಇದು?
ಹಾಂ ಸರ್, ಅಲ್ಲಿ ಬಂದಿಲ್ಲ.
ಹಾಂ ಹಾಂ
ಅಲ್ಲಿ ಬಂದಿದ್ರೆ ಇನ್ನೂ ಭಯಂಕರ ಏಟ್ಕು ಬೀಳುತ್ತಿರೋವು.
ಹಾಂ.
ಹಂಗಾಗಿ ಇಲ್ಲಿ ಬಂದು ಸಾಧಾರಣವಾಗಿ ಅವು ಮುಕ್ತಿ ತಗೊಂಡೈತೆ ಅಷ್ಟೇ ಸರ್.
ಎಷ್ಟು ವರ್ಷದಿಂದ ಇದ್ದಿದ್ದು?
ಅವ್ರ ತಾಯಿಗೆ ಗೊತ್ತಿರುತ್ತೆ ಅದು.
ಆರು ವರ್ಷ ಅಂತ ಹೇಳಿದ್ರಲ್ಲ ಅವ್ರೆ.
ಆರು ವರ್ಷದಿಂದ ಇರ್ಲಿ.
ಆರು ವರ್ಷದಿಂದ.
ಆರು ವರ್ಷ
ಹ್ಮ್.
ಹಾಂ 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 ಹಾಂ.
ಆರು ವರ್ಷಕ್ಕೆ ಇದೆ ಅದು. ಇಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಇಲ್ಲಿಗೆ ಬಂದಾಗೆ ಕಾಣಿಸ್ಕೊಂಡಿರೋದು. ಬೇರೆ ಕಡೆ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋದ್ರು ಅದು ಕಾಣಿಸ್ಕೊಂಡಿರಲಿಲ್ಲ. ಇಲ್ಲಿಗೆ ಬಂದಾಗೆ ಮೂರು ದಿವಸದಾಗ ಕಾಣಿಸ್ಕೊಂಡಿದ್ದು. ಇವತ್ತು ಅದಕ್ಕೆ ಮುಕ್ತಿ ಕೊಟ್ಟು ಕಳಿಸ್ಬಿಟ್ರು ಸರ್.
ಇನ್ನು ಯಾವತ್ತಿಗೂ ಅವರು ಆ ಮಗು ಇರೋವರೆಗೂ ಈ ಸಮಸ್ಯೆ ಇನ್ನು ಯಾವತ್ತಿಗೂ ಇನ್ನೇನು ಬರಲ್ಲ ಅದು.
ಜೀವನ ಪರ್ಯಂತ ಬರಲ್ಲ ಸರ್ ಅದು ಜೀವನ.
ಹ್ಞೂ ಹ್ಞೂ. ಇವ್ರಿಗೆ ಹೆಂಗೆ ಗೊತ್ತಾಗಿದ್ದೆ ಹೆಂಗೆ ಇವಾಗ ಈ ಥರ ಈ ಥರ ಆಗಿದೆ ಇದು ಸ ಗಾಳಿದು ಸಮಸ್ಯೆ ಇದು ಆತ್ಮದ್ದು ಅಂತ ಹೇಳಿ?
ಸರ್, ಇವ್ರಿಗೆ ಆರು ವರ್ಷಕ್ಕೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ, ಸುಳುವೇ ಇಲ್ಲ.
ಹಾಂ,
ಮೈಯಲ್ಲಿ ಹುಷಾರಿಲ್ಲ, ಜ್ವರ, ಸುಸ್ತು, ಆರೋಗ್ಯ ವಿಷಯ ಕೊಟ್ಕೊಂಬಂದಿದೆ.
ಅಂದರೆ ಇದು ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಕೊಟ್ಕೊಂಡ್ ಬಂದಿದೆ.
ಆ ಮೈಯಲ್ಲಿ ಬ್ಲಡ್ ಇಲ್ಲ, ಬ್ಲಡ್ ಹಾಕ್ಸಿದ್ರು ಮೂರು ದಿವಸ ವಾರಕ್ಕೆ ಬ್ಲಡ್ ಇಲ್ಲ, ಮತ್ತೆ ಹಾಗೆ ಬ್ಲಡ್ ಕಮ್ಮಿ ಆಗ್ತಾನೆ ಇರುತ್ತೆ ಇದು.
ಹಾಂ ಹಾಂ
ಹಾಗಾಗಿ ಅವರು ಎಲ್ಲ ಕಡೆನೂ ನೋಡಿಸಿ ನೋಡಿಸಿ ಹಾಸ್ಪಿಟಲ್ ನೋಡ್ಸಾರೆ, ದೇವಸ್ಥಾನದಾಗ ಎಲ್ಲಿ ಹೋದ್ರೂ ಬಂದಿಲ್ಲ. ಆ ತ್ರಿಶೂಲ ಕೊಟ್ಟು ಹತ್ತು ನಿಮಿಷ ಆದಮೇಲೆ ಫುಲ್ಲು ರೈಸ್ ಆಗ್ಬಿಡ್ತು.
ಹಾಂ, ಈ ತ್ರಿಶೂಲ ಕೊಟ್ಟ ಮೇಲೇ ಇದು ಬಂದಿರೋದು.
ಆಚೆ ಬಂದು ತ್ರಿಶೂಲ ಕೈ ಕೊಟ್ಟು ಪೂಜೆ ಕೊಡಿಸಿದ ಮೇಲೆ ಆಚೆ ಅದು ಕಾಣಿಸ್ಕೊಂಡಿದ್ದು.
ಹಾಂ ಹಾಂ. ಇದು ಆರು ವರ್ಷದಿಂದ ಒಂಚೂರು ಯಾರಿಗೂ ಗೊತ್ತಾಗಿಲ್ಲ, ಸುಮ್ಮನೆ ಆರೋಗ್ಯದ ಸಮಸ್ಯೆ ಅಂದ್ಕೊಂಡಿದ್ದಾರೆ.
ಅದು ಗೊತ್ತಾಗಲಿಲ್ಲ. ಆರೋಗ್ಯ ಸಮಸ್ಯೆ ಅಂದ್ಕೊಂಡು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಬ್ಲಡ್ ಹಾಕ್ಸ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ. ಇವಾಗ ನಿಮಗೆ ನಿಮ್ಮ ಮಗಳ ಅದು ನಿಮಗೆ ಹೆಂಗೆ ಗೊತ್ತಾಯ್ತಿದು?
ಹಾಂ, ಮಗಳು ಸರ್. ನಮ್ಗೆ ಗೊತ್ತಾಗಿಲ್ಲ ಸರ್. ಹಿಂಗೆ ಲೋ ಬಿ ಪಿ ಆಗಿ ಬಿದ್ದೋಗ್ಬಿಡೋದು, ತಲೆ ತಿರ್ಗ್ದಂಗೆ ಆಗೋದು, ಹಿಂಗಾತದೆ ಸುಸ್ತಾತದೆ ಅಂತ ಹೇಳೋಳು.
ಹಾಂ ಹಾಂ.
ಹೌದೇನೋ ಅಂತ ಹೇಳ್ಬಿಟ್ಟು ಲೋ ಬಿ ಪಿ ಎಲ್ಲ ಚೆಕ್ ಮಾಡಿಸ್ತೀರಿ ಹಾಸ್ಪಿಟ್ಲಲ್ಲಿ, ಎಲ್ಲ ನಾರ್ಮಲ್ ಆಗದೆ, ಏನಂಥದ್ದು ಇದಿಲ್ಲ.
ಹಾಂ
ಏನೋ ಹಂಗೆ ಉಪ್ಪಿನಕಾಯಿ ಏನಾನ ಬೇ ಅದೇ ಆ ಥರ ಏನಾನಾದರೆ ಸುಸ್ತು ಅದು ಇದು ಆದರೆ ಉಪ್ಪಿನಕಾಯಿ ರೋಸ್ಟ್ ತಿನ್ಸ್ರಿ ಸರೋತದೆ ಅಂದರು.
ಹಾಂ ಹಾಂ ಹಾಂ
ಆಮೇಲೆ ತಿರ್ಗಾ ತಿರ್ಗಾ ಅದೇ ಥರನೇ ಆಯಿತು. ಆಮೇಲೆ ರಕ್ತ ಚೆಕ್ ಮಾಡಿಸ್ತೀರಿ ಎಷ್ಟದೆ ಮೈನಾಗ ಅಂತ ಹೇಳ್ಬಿಟ್ಟು.
ಹಾಂ
ಅವಾಗ ರಕ್ತ ಐದು ಪರ್ಸೆಂಟ್ ಅದೇ ಕಮ್ಮಿ ಅದೇ, ಹನ್ನೆರಡಕ್ಕೆ ಇರಬೇಕಿಲ್ಲ ಏಳು ಒಂಬತ್ತೇನೋ ಇರಬೇಕು ಅಂದರು.
ಹಾಂ.
ಹೌದು ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಬೇಕಂದ್ರು, ಐದು ಇಂಜೆಕ್ಷನ್ ಹಾಕ್ಸ್ಬೇಕಂದ್ರು. ಆಯಿತು ಸರ್ ಹಾಕ್ಸ್ತೀರ ಅಂತ ಹೇಳ್ಬಿಟ್ಟು ದಾಸೇಗೌಡ ಹಾಸ್ಪಿಟಲ್ ಹೋಗಿ ಕೇಳಿದ್ರಕ್ಕೆ ಆಮೇಲೆ ಅವ್ರು ಇದ್ಕೊಂಡು ಮೇಡಮ್ನವರು ಇಲ್ಲೆಲ್ಲ ಜಾಸ್ತಿ ಅದಪ್ಪ, ಸೀದಾ ನೀನು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬರ್ಕೊಡ್ತೀನಿ, ಅಲ್ಲಿ ಸಿಸ್ಟರ್ ಅವರೇ ಡೈಲಿ ಒಂದೊಂದು ಹಾಕ್ಸ್ಕ ಅಂತ ಹೇಳಿದ್ರು.
ಇದು ಎಷ್ಟು ಮೂರು ವರ್ಷದಿಂದನೂ ಈ ಥರ ಮಾಡ್ತಾನೆ ಇದ್ದೀರಿ?
ಹಾಂ, ಮೂರು ವರ್ಷದಿಂದ ಇದೇ ಥರ ಮಾಡ್ತಾನೆ ಇದ್ದೀರಿ.
ಹಾಂ ಹಾಂ
ತಿರ್ಗಿ ತಿರ್ಗಿ ಅದೇ ಥರನೇ ಇದೇ ಥರನೇ ಆಗಿ ತಿರ್ಗಿ ಹಂಗೆ ಸುಸ್ತಾಗೋದು ಬೀಳೋದು ಇದೇ ಥರನೇ ಆಯ್ತಾಯಿತು.
ಹಾಂ
ಆಮೇಲೆ ತಿರ್ಗಾ ಒಂದು ಕಿತ ಹೋಗಿ ಚೆಕಪ್ ಮಾಡಿಸ್ತೀರಿ, ಆವತ್ತು ಹಿಂಗೆ ರಕ್ತ ಕಮ್ಮಿ ಇದೆ ಅಂತ ಹೇಳಿದ್ರು.
ಹಾಂ
ಆಮೇಲೆ ತಿರ್ಗಾ ಒಂದು ಕಿತ ಇದೇ ಥರನೇ ಐದು ಇಂಜೆಕ್ಷನ್ ಹಾಕ್ಸ್ತೀರಿ, ಜಡ್ಗೆನಹಳ್ಳಿಗೆ ಹಾಕ್ಸ್ತೀರಿ, ಜಡ್ಗೆನಹಳ್ಳಿ ಕಂಟಿನಾಗ ಐದು ಇಂಜೆಕ್ಷನ್ ಹಾಕ್ಸ್ತೀರಿ.
ಹಾಂ ಹಾಂ.
ತಿರ್ಗಾ ಪ್ರಾಬ್ಲಮ್ ಈಗ ಮೊನ್ನೆ ಹಿಂಗೆ ಕೆಲ್ಸಕ್ಕೆ ಹೋಗಿದ್ರು, ಕೆಲ್ಸಕ್ಕೆ ಹೋಗಿ ಅಲ್ಲೇ ದುಬುಕಂದು ಜ್ಞಾನ ಇಲ್ದಿರ ಬಿದ್ದೋಗ್ಬಿಟ್ಟಾರೆ. ಆವಾಗ ನನ್ನ ತಂಗಿ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದು, ಏನು ಸತ್ತೋಗ್ಬಿಟ್ರೇನೋ ಜ್ಞಾನನೇ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಹೋಗಿ ಆಮೇಲೆ ಅಲ್ಲೋಗಿ ನೀರು ಎತ್ಕೊಂಡು ಬಂದು ಕುಡ್ಸವ್ರೆ. ಅವಾಗ ನೀರು ಎತ್ಕೊಂಡು ಬಂದು ಹೊಡೆದ್ಮೇಲೆ ಜ್ಞಾನ ಎಚ್ಚರಿಕೆ ಆಗಿ ಆಮೇಲೆ ಅಲ್ಲಿಂದ ಮನೆಗೆ ಸೀದಾ ಕರ್ಕೊಂಡು ಬಂದುಬಿಟ್ಟಾರೆ. ಮನೆಗೆ ಕರ್ಕೊಂಡು ಬಂದುಬಿಟ್ರೆ ಫಸ್ಟ್ ಹೊತ್ತು ಹಂಗೆ ಹಿಂಗೆ ಓಡಾಡ್ಕೊಂಡಿದ್ಲು, ತಿರ್ಗಾ ಅದೇ ಥರ ಜ್ಞಾನ ತಪ್ಪಾಗಿ ಬಿದ್ದೋಗ್ಬಿಟ್ಲು. ಆಮೇಲೆ ನಮ್ಮ ತಾಯಿ ಇದ್ಕೊಂಡು ಎಲ್ಲನ ಕಂಡ್ಲಿ ಭಕ್ತರಳ್ಳಿನಾಗ ಹಿಂಗೆ ನೋಡ್ತಾರೆ ಚೆಂದಾಗಿ, ನಿಮ್ಮ ಚಿಕ್ಕಮ್ಮನಾಗೆ ಹಿಂಗೆ ಆತ ಇದ್ದಿದ್ದು ಆಯಮ್ಮನಿಗೆ ಹಿಂಗೆ ನೋಡಿಸ್ತಾರೋ ಪರವಾಗಿಲ್ಲ ಚೆಂದಾಗಾಯ್ತು ಅಂತ ಹೇಳ್ಬಿಟ್ಟು ಅವರು ರತ್ನಮ್ಮ ಅಂತ ಹೇಳ್ಬಿಟ್ಟು ಕೆ ಪುರಂನಾಗ ಇರೋದು, ಅವ್ರನ್ನ ಹಿಂಗೆ ಕರ್ಕೊಂಡ್ಬಂದು ಆಯಮ್ಮನಿಗೆ ಯಾವಾಗ ವೀಕ್ನೆಸ್ ಹಿಂಗೆ ತೊಂದರೆ ತೊಂದರೆ ಅಂತ ಹೇಳ್ಬಿಟ್ಟು ಆಯಮ್ಮನಿಗೆ ಹಿಂಗೆ ಇಲ್ಲಿ ನೋಡ್ಸ್ಕೊಂಡು ಹೋದ್ಮೇಲೆ ಸರಿ ಹೋಯ್ತು ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಆಮೇಲೆ ನಮ್ಮ ತಾಯಿ ಇದ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಹೆಂಗಿದ್ರು ರೆಡಿಯಾಗಿದೆಯಾ ಹಂಗೆ ಕರ್ಕೊಂಡು ಹೋಗು ಅಂದರು. ಆಮೇಲೆ ಸ್ನಾನ ಮಾಡ್ಕಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದು ಇಲ್ಲಿ ಐನೂರು ರೂಪಾಯಿ ಟೋಕನ್ ತಗೊಂಡು ಆಮೇಲೆ ತ್ರಿಶೂಲ ಕೊಟ್ಟರು ಸ್ವಾಮಿಗಳು. ಆವಾಗ ಕೊಟ್ಟ ಮೇಲೆ ಮೈ ವೈಬ್ರೇಷನ್ ರಶ್ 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 ಹಾಂ ಹಾಂ ತ್ರಿಶೂಲ ಇಟ್ಕೊಂಡ್ಮೇಲೆ ಗೊತ್ತಿಲ್ಲ, ಹಾಂ ಗಾರಾಗಿದೆ ತೊಂದರೆ ಇನ್ನೇನಿಲ್ಲ, ಇವ್ರು ಪ ಅಲ್ಲಿ ಇಲ್ಲಿ ಹೋಟ್ಲ್ಗಳಾಗ ಅಲ್ಲಿ ಇಲ್ಲಿ ತಿಂದ್ಬಿಟ್ಟು ಮನೇಲಿ ನಾವು ಊಟ ಅಡುಗೆ ತಿಂತೀರ ಹಿಂಗೆ ಮಾಡ್ಕೊಂಡಿರೋದು ಇದೇ ಪ್ರಾಬ್ಲಮ್ ಅನ್ಕೊಂಡು ನಾವು ಹಂಗೆ ಇದ್ರಿ ಹಂಗೆ ಇನ್ಕೊಂಡಿದ್ರಿ.
ತ್ರಿಶೂಲ ಇಟ್ಕೊಂಡ್ಮೇಲೆ ಇದೆಲ್ಲ ಅಲ್ಲಿವರೆಗೂ ನಿಮಗೆ ಇದು ಗಾಳಿದು ಅಂತ ಗೊತ್ತೇ ಇಲ್ಲ, ಬರೀ ಆರೋಗ್ಯದ ಅನ್ಕೊಂಡಿದ್ದೀರಿ. ಹ್ಞೂ ಹ್ಞೂ. ನೀವು ಹಂಗೆ ಅನ್ಕೊಂಡಿದ್ರಿ.
ಆಮೇಲೆ ಇಲ್ಲಿಗೆ ಬಂದಮೇಲೆ ಹಿಂಗೆ ಹಿಂಗೆ ಅಂತ ಹೇಳಿದ್ಮೇಲೆ ಓ ಇದು ಈ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಾಮಿಗಳವ್ರ ಸ್ವಾಮಿ ನಮ್ಮ ಪರಿಸ್ಥಿತಿ ಹಿಂಗದೆ, ನಮ್ಮ ಹತ್ರ ಅಷ್ಟಿಲ್ಲ ಹಿಂಗೆ ಅಂತ ಹೇಳ್ಬಿಟ್ಟು ಆಯಿತು ಏನೋ ಮಾಡೋಣ ಬಾಪ ಅಂತ ಹೇಳ್ಬಿಟ್ಟು ಆಮೇಲೆ ಇವಾಗ ಬಂದು ನಾಲ್ಕು ಗಂಟೆಗೆ ಸ್ವಾಮಿಗಳವ್ರನ್ನ ಮಾತಾಡ್ಸ್ಕೊಂಡೋಗಿ ಆಮೇಲೆ ಇವಾಗ ಹಿಂಗೆ.
ಆಗಲಿ, ಒಳ್ಳೇದಾಗಲಿ. ಇವಾಗ ಈ ಗಾಳಿದು ಸಮಸ್ಯೆ ಆದರೆ ಆರೋಗ್ಯದ ಸಮಸ್ಯೆ ಆಗತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ನೋಡಿದ್ದೀನಿ.
ಹಾಂ ಸರ್. ಹಾಂ ಸರ್.
ಬೇರೆ ಬೇರೆ ಥರ ಸಮಸ್ಯೆಗಳು ಆಗತ್ತಾ ಅದಲ್ಲದೆ?
ಹೌದು ಸರ್, ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಹಾಂ, ಆರೋಗ್ಯದಲ್ಲದೆ ಆರೋಗ್ಯದಲ್ಲದೆ ಆಮೇಲೆ ಅವಾಗಲೇ ಒಂದು ನೋಡಿದೆ ಫೈನಾನ್ಷಿಯಲ್ಲು ಬೇರೆ ಬೇರೆ ಥರ ಏಳಿಗೆಗಳಾಗ್ದಂಗೆ ಸಮಸ್ಯೆ ಕೊಡುವಂಥದ್ದು.
ಆರೋಗ್ಯದ ಹೌದು ಸರ್, ಎಲ್ಲ ಲಾಸ್ ಸರ್, ಲಾಸ್ ಲಾಸ್ ಎಲ್ಲ ರೀತಿ ಲಾಸ್ ಮಾಡುತ್ತೆ.
ಹಾಂ
ಹೊಟ್ಟೆ ನೋವು ಜಾಸ್ತಿ ಬರೋದು, ಬೆನ್ನು ನೋವು, ಮೈಯಲ್ಲಿ ಬಿಳಿ ಬಟ್ಟೆ ಹೋಗೋದು, ಎಲ್ಲ ರೀತಿ ತೊಂದರೆಗಳು ಕೊಡುತ್ತೆ ಸರ್.
ಹಾಂ ಹಾಂ. ಹ್ಞೂ.
ಎಲ್ಲ ರೀತಿ ಆರೋಗ್ಯ ತೊಂದರೆನೂ ಇದು ಮಾಡುತ್ತೆ. ಲಾಸ್ಟ್ಗಾದರೆ ಕರ್ಕೊಂಡು ಹೋಗ್ಬಿಡ್ತಾರೆ ಒಬ್ಬೊಬ್ರನ್ನ. ಅವರಷ್ಟು ಅವರೇ ಹ್ಯಾಂಗಿಂಗ್ ಮಾಡ್ಕೊಳೋದು, ವಿಷ ಕುಡಿಯೋದು, ಅಥವಾ ಏನಾದರೂ ಅವರೇ ಇವಾಗ ಗಾಡಿಗಳು ಸಿಕ್ಕೋದು, ಆಕ್ಸಿಡೆಂಟ್ ಆಗಿ ಅವರೇ ಸತ್ತೋಗೋದು.
ಹಾಂ ಇವಾಗ ನಿಮ್ಮ ಹತ್ರ ಬಂದರೆ, ಇವಾಗ ಆ ಥರ ಗಾಳಿ ಸಮಸ್ಯೆಯವ್ರು ಬಂದರೆ ಇಲ್ಲಿ ಏನಾದರೂ ಉಳ್ಕೊಬೇಕಾ, ಇಲ್ಲ ಏನಾದರೂ ಬರಬೇಕಾ, ಇಲ್ಲ ಒಂದೇ ಸಾರಿಗೆ ಆಗತ್ತಾ?
ಹಾಂ ಸರ್. ಸರ್ ಒಂದೇ ಇದೆ ಸರ್, ಅದು ಅದು ಕರೆಕ್ಟಾಗಿ ಅವರು ಒಪ್ಕೊಂಡ್ರೆ ಅರ್ಧ ಅವರಲ್ಲಿ ಪೂಜೆ ರೆಡಿ, ಅರ್ಧ ಅವರ್ಗೆ ಲಾಸ್ಟು ಮುಕ್ತಿ, ಜೀವನ ಪರ್ಯಂತ ಬರಲ್ಲ.
ಹಾಂ, ಅದರಿಂದ ಮುಕ್ತಿ. ಹ್ಞೂ ಹ್ಞೂ.
ಸ್ಮಶಾನ.
ಒಟ್ಟಿನಲ್ಲಿ ನಾನು ನೋಡಿದ್ದೀನಿ, ತುಂಬ ಕಡೆ ನೋಡಿದ್ದೀನಿ, ಇವನ್ ಕೇರಳದಲ್ಲೆಲ್ಲ ನೋಡಿದ್ದೀನಿ, ತಿಂಗ್ಳಾನ್ಗಟ್ಲೆ ಕೂರಿಸ್ಕೊಳ್ತಾರೆ.
ಹಾಂ ಸರ್. ಇಲ್ಲ ಸರ್, ಆ ಥರ ಇಲ್ಲಿ ತಿಂಗಳೆಲ್ಲ ಒಂದು ದಿವಸನೂ ಇಲ್ಲ ಸರ್.
ಹಾಂ
ಕರೆಕ್ಟಾಗಿ ಅರ್ಧ ಅವರ್ಗೆ ಮುಕ್ತಾಯ ಕೊಟ್ಟು ಕಳಿಸ್ತಾ ಇರ್ತೀನಿ ಸರ್.
ಹಾಂ ಹಾಂ
ಜೀವನ ಪರ್ಯಂತ ಬರಲ್ಲ ಸರ್, ಅರ್ಧ ಅವರ್ಗೆ ಸಾಕು.
ಹ್ಞೂ ಹ್ಞೂ. ಅಂದರೆ ಊಟಗಳು ಕೇಳ್ತಾರ ಅವರು?
ಊಟನ ಕೇಳಿಸ್ತಾರೆ, ಬಟ್ಟೆ ಕೇಳ್ತಾರೆ, ಎಲ್ಲ ರೀತಿಯೂ ಕೇಳ್ತಾರೆ ಸರ್.
ಹಾಂ,
ಮೊನ್ನೆ ಕೊಡ್ತೀರಿ, ಖಂಡಿತ ಕೊಡ್ತೀವಿ.
ಅದೆಲ್ಲ ಕೊಡ್ತೀರಾ ನೀವು?
ಲಾಸ್ಟ್ ಟೈಮ್ ಒಂದು ಪಾಪ ಹದಿಮೂರು ವರ್ಷದ ಹುಡುಗಿಗೆ ಹಿಡ್ಕೊಂಬಿಟ್ಟು ಡ್ರಿಂಕ್ಸ್ ಬೇಕೇ ಬೇಕಂತ ಇಡ್ತು.
ಹಾಂ. ಓ, ಹಾಂ,
ಒಂದು ನಾಲ್ಕು ಜನ ಇದ್ದರು ಗಂಡಸ್ರೆ, ಡ್ರಿಂಕ್ಸ್ ಬೇಕೇ ಬೇಕಂತ ಹೇಳ್ಬಿಟ್ಟು ನಾಲ್ಕು ಜೊತೆ ನಾಲ್ಕು ಜನ ಇದ್ರ ಜೊತೆಯಲ್ಲಿ.
ನಾಲ್ಕು ಜನ ಇದ್ರು ಅದ್ರ ಮ್ಯಾ. ಹಾಂ, ತರಿಸ್ಕೊಟ್ರ ಆಮೇಲೆ?
ಹಾಂ, ತರಿಸ್ಕೊಟ್ರೆ ಸರ್, ತರಿಸ್ಕೊಟ್ರೆ ಆ ಮಗುಕ್ಕೆ ವಾಸನೆ ಎಲ್ಲ ಅದು ಕಂಡ್ರೇನ ಆಗ್ತಿರಲಿಲ್ಲ, ಅದ್ರ ಬಗ್ಗೆನೂ ಗೊತ್ತಿಲ್ಲ ಮಗುಕ್ಕೆ.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಾವು ಮಚ್ಚಿಕೊಂಡು ಸ್ವಲ್ಪನೇ ಹಾಕಿದ್ದು, ಅದು ನಮ್ಮ ಹಿಂದ್ಗಡೆ ಹಾಕ್ತಾ ಇರೋದು, ಆ ಮಗುಗೆ ಹಿಂದ್ಗಡೆ ಹಾಕ್ತಾ ಇರೋದು.
ಹಾಂ ಹಾಂ
ಅಲ್ಲಿ ಕಣ್ಣು ಹಿಂಗೆ ನೋಡಿ ನಮ್ಮ ನೋಡ್ಕೊಂಡು ನಾವು ಮುಂದೆ ಈ ಥರ ಮಾತಾಡ್ತಾ ಇದ್ದೀನಿ, ಆ ಹಿಂದ್ಗಡೆ ಹುಡುಗ್ರ ಕೈಗೆ ಹೇಳ್ಬಿಟ್ಟು ಹಾಕ್ಸ್ತಾ ಇದ್ದೀನಿ, ಇಷ್ಟೇ ಇಷ್ಟು ಹಾಕ್ಸಿದ್ದು.
ಹಾಂ.
ಅಲ್ಲಿ ಮುಂದೇನು ಹೇಳ್ತಾಳೆ, ನಾನು ಇಷ್ಟೇ ಇಷ್ಟು ಹಾಕ್ರೆ ಸರ್, ಅಲ್ಲ ಪೂರ್ತಿ ಹಾಕಲ್ಲ ಅಂತ
ಅಂದರೆ ಬೆನ್ನಿಂದ ಆಗ್ತಾ ಇರೋದು ನಿಮ್ಮಕ್ಕ ನೋಡ್ಕೊಂಡು ಹೇಳ್ತಾ ಇರೋದು.
ಹೇಳ್ತಾವ್ರೆ. ಆಮೇಲೆ ಅರ್ಧ ಹಾಕಿ ಕೊಟ್ಟಿದ್ದೆ ಅಷ್ಟೇ ಸರ್.
ಹಾಂ,
ಒಂದು ಸೆಕೆಂಡ್ ಅಷ್ಟೇ ಕುಡ್ಕೊಂಬಿಟ್ಲು, ಒಂದೇ ಸೆಕೆಂಡಲ್ಲಿ ಕುಡ್ಕೊಂಡು ಒಂದೇ ಒಂದು ಸೆಕೆಂಡ್ ಕುಡ್ಕೊಂಬಿಟ್ಲು.
ಅಯ್ಯಯ್ಯಪ್ಪ.
ಆಮೇಲೆ ಮುಕ್ತಾಯ ಕಟ್ಟಿ ಕಳಿಸ್ಬಿಟ್ಟೆ. ಆಮೇಲೆ ಇವಾಗ ಚೆನ್ನಾಗಿದ್ದಾರೆ, ಇವತ್ತು ಅದು ಮಗುಗೆ ಬಂದಿಲ್ಲ ಸರ್.
ಅಂದರೆ ಬಟ್ಟೆ ಕೇಳೋದು, ಎಣ್ಣೆ ಕೇಳೋದು, ಹೂವು ಕೇಳೋದು, ಮಾಂಸ.
ಬಟ್ಟೆ, ಒಂದು ಹಂದಿ ಮಾಂಸ, ಹಂದಿ ಮಾಂಸನೂ ಕೇಳ್ತದೆ, ಮೀನು.
ಹೌದಾ?
ಹೌದು ಸರ್, ಹಾಂ ತರಿಸ್ಕೊಡ್ತೀನಿ.
ಹಂದಿ ಮಾಂಸ ಎಲ್ಲ? ಹಾಂ ಹಾಂ ಹಾಂ.
ಏನೇ ಇರಲಿ ಲಾಸ್ಟ್ ಅವ್ರಿಗೆ ಏನು ಬೇಕೋ ಕಟ್ಟು ಕಳಿಸ್ಬಿಡ್ತೀನಿ
ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಕರೆಕ್ಟಾಗಿ ಬರ್ಬೇಕಾದ್ರೆ ಅಡ್ರೆಸ್ಸು ಹೆಂಗೆ ಬರ್ಬೋದು?
ಸರ್. ಈಗ ಹೊಸಕೋಟೆಯಿಂದನೂ ಬರ್ಬೋದು, ಮತ್ತು ವೈಟ್ಫೀಲ್ಡ್ ಕಡೆಯಿಂದನೂ ಬರ್ಬೋದು, ಈ ಕಡೆ ಮಾಲೂರು ಕಡೆಯಿಂದನೂ ಬರ್ಬೋದು.
ಹಾಂ ಹಾಂ ಹಾಂ. ಸುತ್ತ ಕಡೆ ಅಲ್ಲ, ಹೊಸಕೋಟೆಯಿಂದ ಬಸ್ಸುಗಳಿದೆ.
ಬಸ್ ಇಲ್ಲ ಸರ್, ಆಟೋಸ್ ಮಾತ್ರ. ಆಟೋದಲ್ಲಿ ಏಳು ಕಿಲೋಮೀಟ್ರ್ ಅಷ್ಟೇ ಸರ್, Bhaktarahalli ಗೆ ಏಳು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹೊಸಕೋಟೆಯಿಂದ ಎಷ್ಟು ಕಿಲೋಮೀಟ್ರು? Bhaktarahalli. ಹಾಂ,
ಕೊರೋನಾಕ್ಕೆ ಮುಂಚೆ ಬಸ್ಗಳು ಬೇಜಾರಿದ್ವು, ಕೊರೋನಾ ಬಂದಮೇಲೆ ಎಲ್ಲ ಬಸ್ಗಳು ಸ್ಟಾಪ್ ಆಗಿ ಬರೀ ಆಟೋ ಮಾತ್ರ ಇದೆ ಸರ್.
ಹೊಸಕೋಟೆಯಿಂದ ಹತ್ರ ಆಗತ್ತೆ ಈ ಕಡೆಯಿಂದ ಬರೋರಿಗೆ, ಬೆಂಗಳೂರು ಕಡೆಯಿಂದ ಬರೋರಿಗೆ.
ಹತ್ರ ಹೌದು ಸರ್, ಹೌದು ಸರ್, ಹೌದು ಸರ್, ತುಂಬ ಹತ್ರ ಆಗುತ್ತೆ.
ಓಕೆ.
ಚಿಕ್ಕಮ್ಮನ ಮಗಳು ಸರ್,
ಯಾರದು?
ಚಿತ್ರ ಅಂತ ಹೇಳ್ಬಿಟ್ರು.
ನಿಮಗೆ ಸಂಬಂಧ ಆಗಬೇಕಾ?
ಹಾಂ, ನಮ್ಮ ಸಂಬಂಧನೇ, ನಮ್ಮ ಮನೆ ಪಕ್ಕ ಪಕ್ಕನೇ ಇರೋದು.
ಹಾಂ ಹಾಂ. ಓಕೆ. ಎಷ್ಟು ವರ್ಷ ಆಗಿತ್ತಾ ಹುಡುಗಿ ತೀರೋಗಿ?
ಆ ಹುಡುಗಿ ಅದ ಒಂದು ಆರು ಏಳು ವರ್ಷ ಆಗದೆ ಸರ್.
ತೀರೋಗಿದ ತಕ್ಷಣ ಇನ್ಸ್ಟೆಂಟಾಗೆ ನಿಮ್ಮ ಹುಡುಗಿ ಮೇಲೆ ಇದಾಗ್ಬಿಟ್ಟಿದೆ ಅದು.
ಹಾಂ, ಇದಾಗ್ಬಿಟ್ಟಿರೋದು.
ಹಾಂ ಹಾಂ.
ನಮಗೂ ಗೊತ್ತಿರಲಿಲ್ಲ, ಕಾಲೇಜ್ಗೆಲ್ಲ ಕಳ್ಸ್ಯಾರ, ಅಲ್ಲಿ ಲೋ ಬಿ ಪಿ ಆಗಿ ಬಿದ್ದೋಗ್ಬಿಡೋಳು. ಆಮೇಲೆ ಅದೇ ಆ ಹುಡುಗಿ ಕ್ಯಾ ಟೈರಾಯ್ಡ್ ಇತ್ತು.
ಇದು ಆ ಹುಡುಗಿ ತೀರೋಗಿದ್ದಂಗೆ? ಹಾಂ ಹಾಂ.
ಟೈರ್
ಡೆಲಿವರಿ ಆಗಿ ತೀರೋದ್ರು ಅಂತ ನಿಮ್ಮ ಇವರು ಹೇಳ್ತಾ ಇದ್ರು.
ಹಾಂ ಹಾಂ ಟಿ ಹಾಂ, ಗೊತ್ತಿರೋ ಹುಡುಗಿನೇ.
ಒಟ್ನಲ್ಲಿ ಗೊತ್ತಿರೋ ಹುಡುಗಿನೇ.
ಸ ಮಕ್ಕಳವೆ, ಸಣ್ಣ ಮಕ್ಕಳು ಪಾಪ.
ಆ ಎಮ್ಮನ ಮಕ್ಕಳೆಲ್ಲ ಇದ್ದಾವೆ. ಹ್ಞೂ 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 ಹ್ಞೂ. ಓಕೆ.
ಡಿಲಿವರಿ ಆಗಿ ಹದಿನೈದು ದಿನಕ್ಕೆ ತೀರೋಗಿದ್ದು.
ಹ್ಞೂ ಹ್ಞೂ.